ರಾಜ್ಯದಲ್ಲಿ ಭೀಕರ ಬರಗಾಲ, ಹೀಗಾಗಿ ಹೂವು, ಹಣ್ಣು, ತರಕಾರಿ ಪ್ರತಿ ವರ್ಷ ಬರೋ ರೀತಿಯಲ್ಲಿ ಈ ವರ್ಷ ಬಂದಿಲ್ಲ. ಈ ರೀತಿ ಬೆಳೆ ಕಡಿಮೆ ಆಗಿರೋ ಕಾರಣದಿಂದಾಗಿ ಬೆಳೆಯ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿಯಾಗಿದೆ. ಇವಾಗ ಯುಗಾದಿ ಹಬ್ಬ, ಯುಗಾದಿ ಹಬ್ಬದ ಸಂಭ್ರಮದಲ್ಲಿರುವಂತಹ ಜನ ಮಾರ್ಕೆಟ್ಗೆ ಇಳಿಯೋದಕ್ಕೆ ಭಯ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ಇರುವಂತಹ ಹೂವು, ಹಣ್ಣು, ತರಕಾರಿಯ ಬೆಲೆ ಗಗನಕ್ಕೇರಿದೆ. ಈ ರೀತಿ Bengaluru ಇನ ಜನ ಕೂಡ KR ಪೇಟೆಗೆ ಹೋಗೋಕ್ಕೂ ಮುಂಚೆ 10 ಸಾರಿ ಯೋಚನೆ ಮಾಡುವಷ್ಟರ ಮಟ್ಟಿಗೆ ಬೆಲೆಗಳು ಏರಿಕೆಯಾಗಿದೆ. ಹಾಗಾದ್ರೆ ತರಕಾರಿ, ಹೂವು, ಹಣ್ಣಿನ ಬೆಲೆ ಎಷ್ಟರ ಮಟ್ಟಿಗೆ ಜಾಸ್ತಿಯಾಗಿದೆ ಅನ್ನೋದನ್ನ ಕೆಲವೊಂದಿಷ್ಟು ಲಿಸ್ಟ್ಗಳನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ ನೋಡಿ. ಮೊದಲನೇದಾಗಿ ಹೂವಿನ ಬೆಲೆಗಳನ್ನ ನೋಡೋದಾದ್ರೆ ಹೂವಿನ ದರಗಳಲ್ಲಿ ಮಲ್ಲಿಗೆ ಕೆಜಿಗೆ 500ರಿಂದ 600 ರೂಪಾಯಿ, ಸೇವಂತಿಗೆ 300ರಿಂದ 350, ಗುಲಾಬಿ 250, ಚೆಂಡು 150, ಕಾಕಡ 800, ಕನಕಾಂಬರ 800ರಿಂದ 1000 ರೂಪಾಯಿ, ಸುಗಂಧರಾಜ ಕೆಜಿಗೆ 300, ಆಸ್ಟ್ರೇಲಿಯಾ 600, ಇನ್ನು ತುಳಸಿ ಮಾಲೆ ಒಂದು ಮಾಲೆಗೆ 100 ರೂಪಾಯಿ. ಇನ್ನು ಬೇವಿನ ಸೊಪ್ಪು ಅಥವಾ ಏನು ಮನೆಗಳಿಗೆ ಬೇವಿನ ತೋರಣ ಹಾಕ್ತಾರೆ, ಸ್ನಾನ ಮಾಡಬೇಕಾದ್ರೂ ಕೂಡ ಯುಗಾದಿಯಲ್ಲಿ ನೀರಿಗೆ ಬೇವಿನ ಸೊಪ್ಪನ್ನು ಹಾಕುವಂಥದ್ದು. ಈ ರೀತಿ ಒಂದು ಕಟ್ಟಿಗೆ 20ರಿಂದ 30 ರೂಪಾಯಿ, ಮಾವಿನ ಎಲೆ 30 ರೂಪಾಯಿ. ಇನ್ನು ಹಣ್ಣಿನ ಬೆಲೆಗಳನ್ನ ನೋಡೋದಾದ್ರೆ ಅನಾನಸ್ ಜೋಡಿ ಹಣ್ಣಿಗೆ 80 ರೂಪಾಯಿ, ಸೇಬು 220, ದ್ರಾಕ್ಷಿ 100 ರೂಪಾಯಿ, ಸಪೋಟ 100, ಮೋಸಂಬಿ 100, ಕಿತ್ತಳೆ 140, ಕಿವಿ 3 ಹಣ್ಣಿಗೆ 100 ರೂಪಾಯಿ, ಡ್ರ್ಯಾಗನ್ ಫ್ರೂಟ್ ಒಂದಕ್ಕೆ 80, ದಾಳಿಂಬೆ 200 ರೂಪಾಯಿ, ಇನ್ನು ಬಟರ್ ಫ್ರೂಟ್ 200 ರೂಪಾಯಿ. ಇನ್ನು ಮರಸೇಬು ಅಂತ ಏನು ಬರುತ್ತೆ, ಆ ಮರಸೇಬು ಕೆಜಿಗೆ 200 ರೂಪಾಯಿ, ಏಲಕ್ಕಿ ಬಾಳೆಹಣ್ಣು 80 ರೂಪಾಯಿ, ಪಚ್ಚಬಾಳೆ 40. ತರಕಾರಿ ಬೆಲೆ ನೋಡೋದಾದ್ರೆ ಬೀನ್ಸ್ ಕೆಜಿಗೆ 60ರಿಂದ 80, ಮೂಲಂಗಿ 40ರಿಂದ 30, ಬದನೆಕಾಯಿ 35ರಿಂದ 25, ಇನ್ನು ಉಟಿಗಜ್ಜರಿ 35ರಿಂದ 40, ಹಾಗಲಕಾಯಿ 40ರಿಂದ 60, ಈರುಳ್ಳಿ 20ರಿಂದ 25, ಬೀಟ್ರೂಟ್ 30ರಿಂದ 40, ನವಿಲ್ಕೋಸು 35ರಿಂದ 40, ಬೆಂಡೆಕಾಯಿ 30ರಿಂದ 50 ರೂಪಾಯಿ, ಬೆಳ್ಳುಳ್ಳಿ 180ರಿಂದ 300, ಆಲೂಗಡ್ಡೆ 25ರಿಂದ 30, ಹೀರೆಕಾಯಿ 35ರಿಂದ 40, ಟೊಮೊಟೊ ಕೆಜಿಗೆ 20ರಿಂದ 25, ಮೆಣಸಿನಕಾಯಿ 60ರಿಂದ 65, ಕೊತ್ತಂಬರಿ 20ರಿಂದ 30, ಕ್ಯಾಪ್ಸಿಕಮ್ ಅಥವಾ ದಪ್ಪ ಮೆಣಸಿನಕಾಯಿ 20ರಿಂದ 45, ನುಗ್ಗೆಕಾಯಿಗೆ 60ರಿಂದ 80 ರೂಪಾಯಿಯಷ್ಟು ಬೆಲೆ ಇರೋ ಕಾರಣದಿಂದಾಗಿ ಯಾವುದೇ ಗ್ರಾಹಕರು ತರಕಾರಿ ಮಾರುಕಟ್ಟೆಯತ್ತ ತಿರುಗಿ ನೋಡದಂತೆ ವಾಪಸ್ ಹೋಗ್ತಾ ಇದ್ದಾರೆ.